ಈ ರಾಜ್ಯ ಉಳಿಸ್ಲಿಕ್ಕೋಸ್ಕರ, ಸಂವಿಧಾನ ಉಳಿಸ್ಲಿಕ್ಕೋಸ್ಕರ, ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೋಸ್ಕರ ಈ ಕಾಂಗ್ರೆಸ್ ಪಕ್ಷವನ್ನು ಕಿತ್ತು ಒಯ್ಯಬೇಕು. ಇದು ನಮ್ಮೆಲ್ಲರ
ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಲಾಯರ್ ಕೆಲಸ ಮಾಡ್ತಿದ್ನಲ್ಲ, ನಾನು ಮಾಡದ್ದೇ ಬಹಳ ಕಡಿಮೆ ಲಾಯರ್ ಕೆಲಸನ. ಸಂಡೇ ಮಂಡೇ ಲಾಯರ್ ಆಗಿದ್ದೆ ನಾನು.
ರಾಜ್ಯದ ಮಾನ ಮರ್ಯಾದೆಯನ್ನ, ಗೌರವವನ್ನ ಕಾಂಗ್ರೆಸ್ನವರು ಹಾಳು ಮಾಡಿದ್ದಾರೆ. ಪ್ರತಿ ಕೆಲಸಕ್ಕೆ, ಪ್ರತಿ ಪ್ರಾಜೆಕ್ಟ್ಗೆ ನಲವತ್ತು ಪರ್ಸೆಂಟ್ ಕಮಿಷನ್ ಅನ್ನ ತಗೊಳ್ತಾರೆ ಅಂತಕ್ಕಂಥ ಪತ್ರಗಳನ್ನು ಬರೆದಿದ್ದದ್ದು ಕರ್ನಾಟಕದ ಇತಿಹಾಸದಲ್ಲಿ ಇದೇ ಮೊದಲು ಅಂತಕ್ಕಂಥದ್ದನ್ನು ತಾವೆಲ್ಲ ತಿಳ್ಕೋಬೇಕಾಗ್ತದೆ.
ನಾನು ಅದಕ್ಕೆ ಇವತ್ತು ಹೇಳಿದ್ದೀನಿ, ಎಲ್ಲ ಕಡೆ ಹೇಳ್ತಾ ಇದ್ದೀನಿ, ನಾವು ಅಧಿಕಾರಕ್ಕೆ ಬಂದ ಮೇಲೆ ಏಳು ಕೆ ಜಿ ಅಕ್ಕಿ ಎಲ್ಲ ಫ್ರೀಯಾಗಿ, ಹತ್ತು ಕೆ ಜಿ ಅಕ್ಕಿಯನ್ನ ಫ್ರೀಯಾಗಿ ಎಲ್ರಿಗೂ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿ. ಹತ್ತು ಕೆ ಜಿ ಬೇಕೋ ಬೇಡ? ಆ? ಬೇಕೋ ಬೇಡ? ನಮ್ಮೇಲೆ ನಂಬಿಕೆ ಇದೆಯಲ್ವಾ? ನಮ್ಮೇಲೆ ವಿಶ್ವಾಸ ಇದೆಯಲ್ವಾ? ಹಾಗಿದ್ರೆ ಎಲ್ಲ ಬಿಜೆಪಿಗೆ ನೀವು ಓಟ್ ಹಾಕಿ, ಓಟ್ ಹಾಕ್ಸಿ.
चीटिंग करता है तू, चीटिंग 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 करता है तू।
ಯಾರು ಆಗಬೇಕಾದ್ರೆ ಮತ್ತೆ ದೇಶದಲ್ಲಿ ಯು ಪಿ ಎ ಸರ್ಕಾರ ಬರಬೇಕು, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು.
ಬಡವರ ವಿರೋಧಿಗಳು ಅನ್ನೋದಕ್ಕೆ ಇದೇ ಒಂದು ನಿದರ್ಶನ. ಬಡವರ ವಿರೋಧಿಗಳು. ನಾವು ಎಫ್ ಸಿ ಐನವರು ನಮಗೆ ಹೆಚ್ಚುವರಿಯಾಗಿ ಬೇಕಾಗಿದ್ದಂತ ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ಅಕ್ಕಿಯನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಈ ಕೇಂದ್ರದ ಕಾಂಗ್ರೆಸ್ ಸರ್ಕಾರ, ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಎಫ್ ಸಿ ಐನವರಿಗೆ ಹೇಳಿ ಅಕ್ಕಿ ಕೊಡಬಾರ್ದಂಗೆ ಮಾಡಿದ್ರು. ಇದರಲ್ಲಿ ರಾಜಕೀಯ ಮಾಡಿದ್ರು.
ಒಂದು ವೇಳೆ ರಾಹುಲ್ ಗಾಂಧಿಯವರ ಹತ್ಯೆ ಆಗೋದಕ್ಕಿಂತ ಚುನಾವಣೆ ನಡೆದಿದ್ರೆ ಕೊಪ್ಪ, ರಾಹುಲ್ ಗಾಂಧಿಯವರ ಹತ್ಯೆ ಆಗೋದಕ್ಕಿಂತ ಚುನಾವಣೆ ನಡೆದಿದ್ರೆ ಕೊಪ್ಪ.
Bye bye, tata, good bye, Gaya.
ಪಂಚೆ ಕೆಳಗಡೆ ಬಿದ್ದೋಗ್ಬಿಟ್ಟು.
ಹೌದಾ?
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ ಅಂತ ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು. ನಡೀರಿ.
Okay, thank you, thank you.